ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಇವತ್ತು ಭಾನುವಾರ, next Saturday Pyramid Valley International Kanakapura ರೋಡಲ್ಲಿ ಇದೆಯಲ್ಲ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಇಲ್ಲ, ಇವತ್ತೇ ಹೋಗಿ ಬರೋಣ ಅಂತ ಹೇಳಿ ಒಂದು ಲೆವೆನ್ ತರ್ಟಿ ಆಗಿತ್ತು ಮನೆ ಬಿಟ್ಟಾಗ. ಬೆಂಗಳೂರಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಕನಕಪುರ ರೋಡಲ್ಲಿ ಮುಂದೆ ಹೋಗಿ ನಾವು ಒಂದು ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಲೆಫ್ಟಿಗೆ ತೊಗೋಬೇಕು. ಅಲ್ಲೇ ನಿಮಗೆ ರೋಡಲ್ಲಿ ಏನು ಬೋರ್ಡ್ ಇರುತ್ತೆ, ಪಿರಮಿಡ್ ವ್ಯಾಲಿ ಇಂಟರ್ನ್ಯಾಷನಲ್ ಅಂತ. ಸೊ ಆ ಕಡೆ ಟರ್ನ್ ಆಗಿ ಸ್ವಲ್ಪ ದೂರ ಒಂದು ಐದು ಹತ್ತು ನಿಮಿಷ ಒಳಗಡೆ ಹೋದರೆ ಸಾಕು, ನಿಮಗೆ ಪಿರಮಿಡ್ ವ್ಯಾಲಿ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಒಂದು ದಿನ ಎಲ್ಲಾದರೂ ಹೊರಗಡೆ ಹೋಗಿ ಪಿಕ್ನಿಕ್ ಥರ ಹೋಗಿ ಬರಬೇಕು ಅಂದರೆ ನೀವು ಪಿರಮಿಡ್ ವ್ಯಾಲಿಗೆ ಹೋಗ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಪ್ರಶಾಂತವಾಗಿದೆ, ರಿಲ್ಯಾಕ್ಸ್ ಆಗುತ್ತೆ ನಿಮಗೆ, ಧ್ಯಾನ ಕೂಡ ಮಾಡಬಹುದು. ನೋಡಿ, ನಾವು ಕೂಡ ಇವಾಗ ರೀಚ್ ಆದ್ವಿ. ಒನ್ ಫಿಫ್ಟೀನ್ ಏನೋ ಆಗಿತ್ತು ನಾವು ಇಲ್ಲಿಗೆ ಬರೋಷ್ಟೊತ್ತಿಗೆ. ಎಂಟ್ರಿ ಫೀಸ್ ಏನಾದರೂ ಇರುತ್ತೆ ಅಂತ ನಾನು ಅಂದ್ಕೊಂಡೆ, ಆಮೇಲೆ ಇಲ್ಲ, ಇಲ್ಲಿ ಜಸ್ಟ್ ಪಾರ್ಕಿಂಗಿಗೆ ಅಂತ ಫಿಫ್ಟಿ ರುಪೀಸ್ ತೊಗೊಂಡ್ರು. ಬೇಸಿಗೆ ಕಾಲ ಅಲ್ಲ, ತುಂಬ ಬಿಸಿಲು. ಆದರೆ ಇಲ್ಲಿ ತುಂಬ ಮರ ಗಿಡಗಳೆಲ್ಲ ಇರೋದ್ರಿಂದ ಅಷ್ಟು ಬಿಸಿಲು ನಮಗೆ ಗೊತ್ತಾಗೋದಿಲ್ಲ, ತುಂಬ ತಣ್ಣಗಿರುತ್ತೆ ವಾತಾವರಣ. ಇದೇ ನೋಡಿ ಪಿರಮಿಡ್ ಧ್ಯಾನ ಮಂದಿರ. ಇದ್ರೊಳಗಡೆ ಹೋಗಿ ನಾವು ಕೂತ್ಕೊಂಡು ಧ್ಯಾನ ಮಾಡಬಹುದು. ತುಂಬ ಪ್ರಶಾಂತವಾಗಿರುತ್ತೆ, ತುಂಬ ಸೈಲೆಂಟಾಗಿರುತ್ತೆ, ಫುಲ್ ಕತ್ತಲೆ ಇರುತ್ತೆ, ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಆ್ಯಕ್ಚುಲಿ ಒಳಗಡೆ ಎಲ್ಲ ವೀಡಿಯೋ ಮಾಡೋ ಹಾಗಿಲ್ಲ, ಸ್ವಿಚ್ ಆಫ್ ಮಾಡಿ ಫೋನ್ ಅಂತ ಹೇಳಿದರು. ನಾನು ಸ್ವಲ್ಪ ಹಾಗೆ ವೀಡಿಯೋ ಮಾಡ್ಕೊಂಬಿಟ್ಟೆ, ನೋಡಿ ಹೇಗಿರುತ್ತೆ ಅಂತ ವೀಡಿಯೋದಲ್ಲಿ ತೋರಿಸೋಣ ಅಂತ ಹೇಳಿ. ಈ ರೀತಿ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋದರೆ ಸ್ವಲ್ಪ ದೊಡ್ಡ ಹಾಲ್ ಥರ ಇದೆ. ಅಲ್ಲಲ್ಲಿ ಚೇರ್ಗಳು ಹಾಕಿದ್ದಾರೆ, ಅಲ್ಲೆಲ್ಲ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಿರ್ತಾರೆ. ಮತ್ತು ಮಧ್ಯದಲ್ಲಿ ನೋಡಿ ಈ ರೀತಿ ಸ್ಟೆಪ್ಸ್ಗಳಿದೆ, ಹತ್ಕೊಂಡು ಮೇಲೆ ಹೋದರೆ ಅಲ್ಲಿ ಮೇಲೆಗಡೆ ಕೂತ್ಕೊಂಡು ಕೂಡ ಮೆಡಿಟೇಷನ್ ಮಾಡ್ತಿರ್ತಾರೆ. ತುಂಬ ಹೊತ್ತು ಕೂತ್ಕೊಂಡು ಮೆಡಿಟೇಷನ್ ಮಾಡೋರು ಮೇಲೆ ಹೋಗಿ ಕೂತ್ಕೊಂಡು ಮೆಡಿಟೇಷನ್ ಮಾಡಬಹುದು. ನೀವು ಮೇಲೆ ಹೋದರೆ ಇನ್ನೂ ಪ್ರಶಾಂತವಾಗಿರುತ್ತೆ, ಇನ್ನೂ ಡಿಸ್ಟರ್ಬೆನ್ಸ್ ಏನೂ ಇರೋದಿಲ್ಲ, ಫುಲ್ ಕತ್ತಲೆ ಇರುತ್ತೆ. ತುಂಬ ಡೀಪಾಗಿ ಮೆಡಿಟೇಷನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಾವು ಒಂದು ಟೆನ್ ಮಿನಿಟ್ಸ್ ಕೂತ್ಕೊಂಡು ಮೆಡಿಟೇಷನ್ ಮಾಡಿ ವಾಪಸ್ ಬಂದ್ವಿ.
ತುಂಬ ಚೆನ್ನಾಗಿದೆ. ಧ್ಯಾನ ಮಾಡೋದಕ್ಕೆ ಒಳ್ಳೆ ಜಾಗ. ನಾವು ಮನೆಗಳಲ್ಲೆಲ್ಲ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತೀವಿ ಅಂದರೆ ಡಿಸ್ಟರ್ಬೆನ್ಸ್ ಬರ್ತಾನೆ ಇರುತ್ತೆ. ರೋಡಲ್ಲಿ ಏನೋ ಗಾಡಿ ಹೋಗ್ತಿರೋದು, ಫೋನ್ ಬರೋದು, ಮನೇಲಿ ಯಾರೋ ಗಲಾಟೆ ಮಾಡೋದು, ಈ ರೀತಿ ತುಂಬ ಡಿಸ್ಟರ್ಬ್ ಆಗ್ತಾನೆ ಇರುತ್ತೆ. ಸೊ ಇಲ್ಲಿ ತುಂಬ ಪ್ರಶಾಂತವಾಗಿದೆ ಅಂತಲೇ ಹೇಳ್ಬೋದು. ಏನು ಸೌಂಡೇ ಬರೋದಿಲ್ಲ, ಅಷ್ಟು ಸೈಲೆಂಟಾಗಿರುತ್ತೆ. ನೀವು ವಿಸಿಟ್ ಮಾಡಿಲ್ಲ ಅಂದರೆ ಒಂದ್ಸಲ ವಿಸಿಟ್ ಮಾಡಿ. ಈಗ ಆಲ್ರೆಡಿ ವಿಸಿಟ್ ಮಾಡಿದ್ದೀರಾ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಮ್ಮೆಲ್ಲ ಆ ಕಡೆ ಈ ಕಡೆ ಎಲ್ಲ ಒಂದಷ್ಟು ಫೋಟೋಗಳೆಲ್ಲ ತೊಕ್ಕೊಂಡ್ವಿ. ಅಷ್ಟೊತ್ತಿಗೆ ತುಂಬ ಹಶ್ವಾಗ್ತಿದೆ ಅಂತ ಹೇಳಿದ್ರು ಮಕ್ಕಳು. ಏನಾದರೂ ತಿನ್ನೋಣ ಅಂತ ಅಲ್ಲೇ ಹೋಟೆಲ್ ಇದೆ, ಹೋದ್ವಿ. ಆದರೆ ನಿಮಗೆ ತುಂಬ ವೆರೈಟೀಸ್ ಎಲ್ಲ ಏನೂ ಸಿಗೋದಿಲ್ಲ. ಅಲ್ಲಿ ಏನು ಸಿಗುತ್ತೋ ಅದರಲ್ಲೇ ಅದನ್ನೇ ನೀವು ತೊಗೊಳ್ಬೇಕಾಗತ್ತೆ.
ತಿನ್ನೋದಿಶು
ತುಂಬ ವೆರೈಟೀಸ್ ಎಲ್ಲ ಏನಿಲ್ಲ. ನಾವು ಫ್ರೈಡ್ ರೈಸ್ ತೊಗೊಂಡ್ವಿ. ಆದರೆ ಅದು ಸ್ವಲ್ಪ ಖಾರ ಜಾಸ್ತಿ ಇತ್ತು. ಅದರಿಂದ ನನ್ನ ಮಕ್ಕಳು ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ಅವರಿಗೆ ಜಾಸ್ತಿ ನೀರು ಕುಡಿಯೋದೇ ಆಯಿತು. ಅವರು ಚೆನ್ನಾಗಿತ್ತು, ಬಟ್ ಸಿಕ್ಕಾಪಟ್ಟೆ ಖಾರ ಇತ್ತು. ಮಕ್ಕಳೆಲ್ಲ ತಿನ್ನೋದಕ್ಕೆ ಕಷ್ಟ ಆಗ್ತಿತ್ತು.
ಮಾಡಿದೆ.
ಬಾ ಈ ಕಡೆ ಬಾ. ಎಲ್ಲ ಗೌರ್ಮೆಂಟ್ ಇಂದ ಹಾಕಿಸ್ಕೊಂಡ್ಬಂದಿದ್ದೀನಿ. ಯೋಗ ಮಾಡ್ತೀನಿ ನಾನು, ಧ್ಯಾನ ಮಾಡ್ತೀನಿ.
ಹ್ಞೂ
ಬರೀ ಎಲ್ಲ ಹಿಂದಿಯವ್ರನ್ನ ಸಿಕ್ಕಾಬಿಟ್ಟೈತೆ ಕಟ್ತೀನಿ.
ಮತ್ತು ಮೆಡಿಟೇಷನ್ ಕ್ಲಾಸಸ್ ಎಲ್ಲ ನಡೆಯುತ್ತೆ ಅಂತೆ, ಅದಕ್ಕೋಸ್ಕರನೂ ಕೆಲವು ಜನಗಳು ಬರ್ತಿರ್ತಾರೆ.
ನೋಡಿ, ಎಲ್ಲ ಕಡೆ ಮ್ಯೂಸಿಕ್ ಬರ್ತಾ ಇರುತ್ತೆ. ಅಲ್ಲಲ್ಲಿ ಸ್ಪೀಕರ್ ಹಾಕಿರ್ತಾರೆ, ಈ ಥರ ಎಲ್ಲ ಕಡೆ ಮ್ಯೂಸಿಕ್ ಬರ್ತಾ ಇದೆ. ಸೊ ತುಂಬ ಪ್ರಶಾಂತವಾಗಿದೆ. ಒಂದಿನ ಎಲ್ಲಾದರೂ ಹೊರಗಡೆ ಹೋಗಬೇಕು, ತುಂಬ ದೂರ ಬೇಡ ಬೆಂಗಳೂರಿಂದ ಅನ್ನೋರು ಇಲ್ಲಿ ಪಿರಮಿಡ್ ವ್ಯಾಲಿಗೆ ಬರ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಗ್ರೀನ್ ಇದೆ, ಪ್ರಶಾಂತವಾಗಿದೆ. ಒಂದಿನ ಒಂಥರ ರಿಲ್ಯಾಕ್ಸೇಷನ್ ಅನಿಸುತ್ತೆ ಮಕ್ಕಳ ಜೊತೆ. ಈಗಂತೂ ಸಮ್ಮರ್ ಹಾಲಿಡೇಸ್ ಅಲ್ವಾ, ಮಕ್ಳನ್ನ ಕರ್ಕೊಂಡು ಎಲ್ಲೋಗೋದು ಅಂತ ಯೋಚನೆ ಮಾಡ್ತಿರ್ತೀವಿ. ಸೊ ಬೆಂಗಳೂರಿಗೆ ಹತ್ತಿರದಲ್ಲೇ ಇದೆ, ಕನಕಪುರ ರೋಡಲ್ಲಿ ಬರ್ಬೋದು, ವಿಸಿಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಸ್ವಲ್ಪ ಹೊತ್ತು ಮೆಡಿಟೇಷನ್ ಕೂಡ ಮಾಡಬಹುದು.
ಸಂಜೆ ಆಗ್ತಿದೆ, ಫೋರ್ ತರ್ಟಿ ಆಗ್ತಿದೆ ಆಲ್ರೆಡಿ. ಇವಾಗ ನಾವು ಮನೆಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಆಮೇಲೆ ತುಂಬ ಟ್ರಾಫಿಕ್ ಆಗಿಬಿಡತ್ತೆ ಅಂತ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.